ಪರ್ವತಗಳನ್ನೆಲ್ಲ ಆ ಉತ್ಸಾಹದ ಮುಂದುವರಿಕೆಯಾಗಿ ಹುಡುಕಾಡಿದರು. ಎಷ್ಟೇ ಓಡಾಡಿದ್ರು ಕೂಡ ಸೀತೆಯ ಸುಳಿವು ಮಾತ್ರ ಅವರಿಗೆ ಸಿಗಲಿಲ್ಲ ಅನ್ನೋದನ್ನು ನಾವು ನಿನ್ನೆ ಗಮನಿಸಿದೆವು. ರಾಮನ ಕೀರ್ತಿ ಎಂಬ ಬೆಳ್ಳಗಿನ ಪ್ರಭೆ ರೂಪ್ಯಪೀಠದ ರೂಪ್ಯ ಅದ್ರಿಯ ಸ್ವಭಾವವಾಗಿತ್ತು. ಅಲ್ಲೆಲ್ಲ ಹುಡುಕಿದ್ರು. 7 ಎಲೆಗಳುಳ್ಳಂತಹ ವಿಶಿಷ್ಟವಾದ, ಅಂದರೆ 7 ದಳಗಳಿಂದ ಕೂಡಿದ ಎಲೆಗಳನ್ನ ಲೋಧ್ರ ಅನ್ನುವ ಪರ್ವತದ ತುದಿಯಲ್ಲಿ ಚೆನ್ನಾಗಿ ಪುಷ್ಪಗಳಿಂದ, ಬೆಳ್ಳಗಿನ ಪುಷ್ಪಗಳಿಂದ ಕೂಡಿದ್ದನ್ನ ನೋಡಿ ಅಲ್ಲಿಯೂ ಕೂಡ ಸೀತೆಯ ಹುಡುಕಾಟವನ್ನು ಮಾಡಿದ್ರು ಅಂತ ನಾವು ನೋಡಿದೆವು. ಮುಂದೆ 66ನೇ ಶ್ಲೋಕದಲ್ಲಿ ಸಹನ ಅವರು ಹೇಳಿ, ವಿಂಧ್ಯಾಟವ್ಯಾಮಟಂತಿ ಸ್ಮ
ವಿಂಧ್ಯಾಟವ್ಯಾಮಟಂತಿ ಸ್ಮ ವಿಂಧ್ಯಾಟವ್ಯಾಮಟಂತಿ ಸ್ಮ.
ಕಪಯಸ್ತೆ ಪುನಃ ಪುನಃ
ಕಪಯಸ್ತೆ ಪುನಃ ಪುನಃ ಕಪಯಸ್ತೆ ಪುನಃ ಪುನಃ.
ಸಮಾಗಮಾರ್ಥಂ ಸಂಕೇತಂ
ಸಮಾಗಮಾರ್ಥಂ ಸಂಕೇತಂ.
ಕೃತ್ವಾ ತತ್ರಾಥ ಸತ್ವರಾಃ.
ಕೃತ್ವಾ ತತ್ರಾತ ಸತ್ವರಾ ಕೃತ್ವಾ ತತ್ರಾತ ಸತ್ವರಾಃ.
ಆ ಕಪಿಗಳೆಲ್ಲ ಒಟ್ಟಾಗುವುದಕ್ಕೆ ಸಂದೇಶವನ್ನ ಕಳುಹಿಸಿ ಎಲ್ಲರೂ ಒಂದೇ ಜಾಗಕ್ಕೆ ಕೂಡಲೇ ಸೇರಿಕೊಂಡ್ರು. ಸೇರಿಕೊಂಡು ವಿಂಧ್ಯ ಪರ್ವತದ, ಅಂದ್ರೆ ಬೇರೆ ಎಲ್ಲೂ ಮತ್ತೆ ಡಿಸ್ಟರ್ಬ್ ಆಗುದು ಬೇಡ, ಇದೇ ಜಾಗದಲ್ಲಿ ಇನ್ನೂ ಹೆಚ್ಚು ಹುಡುಕೋಣ, ಯಾಕಂದ್ರೆ ಇದು ತುಂಬಾ ಗಹ್ವರವಾದ ಗಹನವಾದ ಜಾಗ, ಈ ಜಾಗದಲ್ಲೇ ನಾವು ಸೀತೆಯನ್ನ ಇನ್ನಷ್ಟು ಹುಡುಕಬೇಕು ಅಂತ ಓಡಾಡ್ತಾನೆ ಇದ್ರು. ಪಾಪ ಕಪಿಗಳಿಗೆ ರೆಸ್ಟೇ ಇಲ್ಲ, ರಾತ್ರಿ ಅಂತಿಲ್ಲ ಹಗಲು ಅಂತಿಲ್ಲ. ವಿಂಧ್ಯಾಟವಿಯನ್ನ, ಅಟವಿ ಅಂದ್ರೆ ಅಡವಿ, ಕಾಡು, ಇಡೀ ದಿನ ಎಲ್ಲಾ ದಿಕ್ಕುಗಳನ್ನು ಕೂಡ ಪುನಃ ಪುನಃ ಅಟಂತಿ ಸ್ಮ, ಮತ್ತೆ ಮತ್ತೆ ಸೀತೆಯ ಹುಡುಕಾಟಕ್ಕಾಗಿ ಓಡಾಡಿದ್ರು. ವಿಂಧ್ಯಾಟವ್ಯಾಂ, ಸಪ್ತಮಿ ಭಕ್ತಿ ಏಕವಚನ. ವಿಂಧ್ಯಾ ಇತಿ ಅಟವಿ ವಿಂಧ್ಯಾಟವಿ ತಸ್ಯಾಂ ವಿಂಧ್ಯಾಟವ್ಯಾಂ ಸಪ್ತಮಿ ಏಕ. ಅಟಂತಿ ಯಾವುದು ಅಲೆದಾಡಿಸುತ್ತೋ ಅದೇ ಅಟವಿ. ಅಂದ್ರೆ ಗಹನವಾಗಿ ಯಾವ ಕಡೆಗೆ ಹೋಗ್ಬೇಕು ಏನು ಎತ್ತ ಅಂತ ಗೊತ್ತಾಗದಂತೆ ಮಾಡುವಂತಹ ಜಾಗವನ್ನ ಅಟವಿ ಅಂತ ಹೇಳ್ತಾರೆ. ಅಂತಹ ಅಟವಿಯನ್ನ ಸುತ್ತಾಡಿ ಕೊನೆಗೆ ಸೀತೆಯನ್ನ ಕಾಣದೆ ಹೋದ್ರು. ಸ್ಮ ಅನ್ನೋದು, ಅಟಂತಿ ಅನ್ನೋದು ಲಟ್ ಪ್ರಥಮ ಬಹು, ಸ್ಮ ಅನ್ನೋದು ತಿರುಗಾಡ್ತಾ ಇದ್ರು ಅಂತ ಪಾಸ್ಟ್ ಕಂಟಿನ್ಯೂಸ್ ಅನ್ನ ಆ ಟೆನ್ಸ್ ಅನ್ನ ಹೇಳಲಿಕ್ಕೋಸ್ಕರ ಬಳಸುವಂತಹ ಪದ. ಕಪಯ ಕಪಿಹಿ ಕಪಿ ಕಪಯ ಪುಲ್ಲಿಂಗ ಪ್ರಥಮ ಬಹು ಇಕಾರಾಂತವಾದ ಶಬ್ದ. ತೇ ಸಹ ತೌ ತೇ ಮತ್ತೆ ಪ್ರಥಮ ಬಹು. ಕಪಯಃ ತೇ ಕಪಯಸ್ತೆ ಸಕಾರಾದೇಶ ವಿಸರ್ಗ ಸಂಧಿ. ಪುನಃ ಪುನಃ ಅವ್ಯಯ. ಸಮಾಗಮಾರ್ಥಂ ಎಲ್ಲ ಸಮ್ಮೇಳನಾರ್ಥಂ ಅಂತ ಅರ್ಥ, ಹುಡುಕಾಟಕ್ಕಾಗಿ, ಒಟ್ಟಾಗುವುದಕ್ಕಾಗಿ. ಅದು ಅವ್ಯಯ, ಅದು ಅರ್ಥ ಅನ್ನೋದು ಚತುರ್ಥ್ಯರ್ಥದಲ್ಲಿ ಬಂದ ಶಬ್ದ. ಸಂಕೇತಂ ಚಿಹ್ನೆಯನ್ನು ದ್ವಿತೀಯ ವಿಭಕ್ತಿ ಏಕವಚನ ಪುಲ್ಲಿಂಗ. ಕೃತ್ವಾ ಕ್ತ್ವಾ ಪ್ರತ್ಯಯಾಂತಮವ್ಯಯಂ. ತತ್ರ ಅಥ ತತ್ರ ಅಥ ಆ ಜಾಗದಲ್ಲಿ, ಅಥ ಅನ್ನೋದು ಆ ಬಳಿಕ ಅನ್ನೋ ಅರ್ಥದಲ್ಲಿ. ತತ್ರ ಅಥ ಸವರ್ಣ ದೀರ್ಘ. ಸತ್ವರಾಹ, ತ್ವರ ಅಂದ್ರೆ ಗಡಿಬಿಡಿ, ಕೂಡ್ಲೆ, ಬೇಗ ಅಂತ ಅರ್ಥ. ಸತ್ವರ ಅಂದ್ರೆ ಗಡಿಬಿಡಿಯಿಂದ ಕೂಡಿದವರಾಗಿ. ತ್ವರಯಾ ಸಹಿತಾಹ ಸತ್ವರಾಹ ಪುಲ್ಲಿಂಗ ಪ್ರಥಮ ಬಹು. ಇಲ್ಲೇ ಇನ್ನೂ ಹುಡ್ಕೋಣ, ಇಲ್ಲೇ ಇನ್ನೂ ಹುಡ್ಕೋಣ, ಇನ್ನೆಲ್ಲೂ ಆಚೆ ಎಲ್ಲೂ ಹೋಗುದು ಬೇಡ ಅಂತ ಅವರವರೇ ಸಂಜ್ಞೆ ಮಾಡಿಕೊಂಡು ಅದೇ ಪ್ರದೇಶದ ಕಾಡಿನ ಎಲ್ಲ ಜಾಗಗಳನ್ನ ಹುಡುಕಿದ್ದಾರೆ ಅಂತ ನೋಡಿದಾಯ್ತು. ಸುಧಾ ಅವರು ಹೇಳಿ. ಸಂಪ್ರಾಪ್ಯ ಗಿರಿದುರ್ಗಾಣಿ
ಸಂಪ್ರಾಪ್ಯ ಗಿರಿದುರ್ಗಾಣಿ ಸಂಪ್ರಾಪ್ಯ ಗಿರಿದುರ್ಗಾಣಿ
ಗಹ್ವರಾಣಿ ಮಹಾಗುಹಾಃ
ಗಹ್ವರಾಣಿ ಮಹಾಗುಹಾಃ ಗಹ್ವರಾಣಿ ಮಹಾಗುಹಾಃ
ರಾಮಭಕ್ತ್ಯಾ ವ್ಯಚಿನ್ವಂಸ್ತೆ
ರಾಮಭಕ್ತ್ಯಾ ವ್ಯಚಿನ್ವಂಸ್ತೆ ರಾಮಭಕ್ತ್ಯಾ ವ್ಯಚಿನ್ವಂಸ್ತೆ
ಕಪಿರಾಜ ಭಯಾದಪಿ.
ಕಪಿರಾಜಭಯಾದಪಿ ಕಪಿರಾಜಭಯಾದಪಿ.
ಗಿರಿದುರ್ಗಾಣಿ ಗಹ್ವರಾಣಿ ಸಂಪ್ರಾಪ್ಯ ಮಹಾಗುಹಾಃ ಅಪಿ ಸಂಪ್ರಾಪ್ಯ ತೇ ರಾಮಭಕ್ತ್ಯಾ ವ್ಯಚಿನ್ವನ್.
ಕಪಿರಾಜ ಭಯಾದಪಿ ವ್ಯಚಿನ್ವನ್. ತೇ ಅಂದ್ರೆ ಆ ಕಪಿಗಳು, ಗಹ್ವರಾಣಿ, ಗಹ್ವರ ಅಂದ್ರೆ ಕಾಣದಂತಹ ಸ್ಥಿತಿಯಲ್ಲಿ ಮುಚ್ಚಿಡಲ್ಪಟ್ಟ, ಅಂದ್ರೆ ಬಳ್ಳಿ ಬೆಳೆದಿರುತ್ತೆ, ತರಗೆಲೆಗಳ ಬಿಲಳುಗಳ ಜೊತೆಗೆ ಅದು ಮುಚ್ಚಿ ಹೋಗಿರುತ್ತೆ, ಏನು ಅಂತಾನೆ ಅದು ಅಸ್ಪಷ್ಟವಾಗಿರುತ್ತೆ ಹೊರಗಡೆ ಅವರಿಗೆ, ತುಂಬಾ ಆಳವಾಗಿರುತ್ತೆ. ಅಂತಹ ಗಿರಿದುರ್ಗಾಣಿ, ಬೆಟ್ಟದ ತಪ್ಪಲು ಪ್ರದೇಶಗಳು, ಮಹಾಗುಹಾಹಚ, ಆ ಬೆಟ್ಟಗಳ ಎಡೆಯಲ್ಲಿ ಇದ್ದಂತಹ ಪರ್ವತಗಳ ಒಳಭಾಗದ ಗುಹೆಗಳಲ್ಲೂ ಕೂಡ, ಗುಹೆಗಳನ್ನೂ ಕೂಡ ಸಂಪ್ರಾಪ್ಯ ಹೊಂದಿ ವ್ಯಚಿನ್ವನ್ ಸೀತೆಯನ್ನು ಹುಡುಕಾಡಿದ್ರು. ಅದಕ್ಕೆ ಎರಡು ಕಾರಣ ಕೊಟ್ಟರು. ರಾಮಭಕ್ತ್ಯಾ ವ್ಯಚಿನ್ವನ್, ಕಪಿರಾಜ ಭಯಾದ್ ವ್ಯಚಿನ್ವನ್. ರಾಮನ ಮೇಲೆ ಅತ್ಯಂತ ಭಕ್ತಿ ಇತ್ತು, ಸುಗ್ರೀವನ ಮೇಲೆ ಭಯ ಇತ್ತು. ಸುಗ್ರೀವ ಆಜ್ಞೆಯನ್ನ ಸರಿಯಾಗಿ ಪಾಲಿಸ್ಲಿಲ್ಲ ಅಂದ್ರೆ ಕಠಿಣವಾದ ಶಿಕ್ಷೆಯನ್ನು ನೀಡುತ್ತಿದ್ದ. ಹಾಗಾಗಿ ಅವನ ಭಯದಿಂದಲೂ ಕೂಡ ಮತ್ತೆ ಮತ್ತೆ ಹುಡುಕಾಡಿದ್ರು. ಗಿರೇಹ ದುರ್ಗಾಣಿ ಗಿರಿದುರ್ಗಾಣಿ ಸಂಪ್ರಾಪ್ಯ ಅನ್ನೋದು ಸಂಪ್ರ ಉಪಸರ್ಗಪೂರ್ವಕ ಆಪಲ ವ್ಯಾಪ್ತೌ ಧಾತುವಿನ ಲ್ಯಪ್ ಪ್ರತ್ಯಯಾಂತಂ ಅವ್ಯಯಂ ಸಂಪ್ರಾಪ್ಯ ಲ್ಯಪ್. ಗಿರೇಹ ದುರ್ಗಾಣಿ ಗಿರಿದುರ್ಗಾಣಿ, ದುರ್ಗಮವಾದ ಪ್ರದೇಶಗಳನ್ನು ಸಂಪ್ರಾಪ್ಯ ದ್ವಿತೀಯ ಭಕ್ತಿ ಬಹು ನಪುಂಸಕಲಿಂಗ ದ್ವಿತೀಯ ಬಹು, ಗಹ್ವರಾಣಿ ಸೇಮ್ ದ್ವಿತೀಯ ಬಹು ನಪುಂಸಕಲಿಂಗ, ಮಹಾಗುಹಾಹ ಪುಲ್ಲಿಂಗ ಪ್ರಥಮ ಬಹು, ಸ್ತ್ರೀಲಿಂಗ ಪ್ರಥಮ ಬಹು, ಮಹಾಗುಹಾ ಗುಹಾಹ ಸ್ತ್ರೀಲಿಂಗ ದ್ವಿತೀಯ ಬಹು, ಸಾರಿ ಪ್ರಥಮ ಬಹು ಅಲ್ಲ ದ್ವಿತೀಯ ಬಹು. ರಾಮಭಕ್ತ್ಯ ರಾಮಸ್ಯ ರಾಮನ ಮೇಲಿನ ಭಕ್ತಿ, ರಾಮಸ್ಯೋಪರಿ ಭಕ್ತಿ ರಾಮಭಕ್ತಿ, ರಾಮೇ ಭಕ್ತಿ ರಾಮಭಕ್ತಿ, ತೃತೀಯ ರಾಮಭಕ್ತ್ಯ. ವ್ಯಚಿನ್ವನ್ ಲಂಗ್ ಪ್ರಥಮ ಬಹು, ಯಾಕೆಂದ್ರೆ ಬಹುವಚನ ತೇ ಹುಡುಕಿದವರು. ವ್ಯಚಿನ್ವನ್ಸ್ತೆ ಸತ್ವಸಂಧಿ. ಕಪೀನಾಂ ರಾಜ ಕಪಿರಾಜ, ಕಪಿರಾಜಸ್ಯ ಭಯಂ ಕಪಿರಾಜ ಭಯಂ, ತಸ್ಮಾತ್ ಕಪಿರಾಜ ಭಯಾತ್.
ಅಪಿ ಅವ್ಯಯ. ಕಪಿರಾಜ ಭಯಾದಪಿ, ತಕ್ಕೆ ದ ಬಂತು, ಭಯಾತ್ ಅಂತ ತಕಾರ ಇತ್ತು ಕೊನೆಯಲ್ಲಿ, ಅಪಿ ಸೇರಿದಾಗ ಭಯಾದಪಿ ಆಯಿತು. ಜಸ್ತ್ವ ಸಂಧಿ ಅಂತ ಲೆಕ್ಕ. ಜಸ್ತ್ವ ಅಂದ್ರೆ ಕ ಚ ಟ ತ ಪಗಳಿಗೆ ಗ ಜ ಡ ದ ಬಗಳು ಬಂತು ಅಂದ್ರೆ ಆದೇಶವಾಗಿ ಅದು ಜಸ್ತ್ವ. ದೀಪ ಅವರು ಹೇಳಿ. ಸುಧಾರ್ಥಮಿವ ದುಗ್ಧಾಬ್ಧಿಂ
ಸುಧಾರ್ಥಮಿವ ದುಗ್ಧಾಬ್ಧಿಂ ಸುಧಾರ್ಥಮಿವ ದುಗ್ಧಾಬ್ಧಿಂ
ಸುರಾಸುರವರಾಃ ಪುರಾ
ಸುರಾಸುರವರಾ ಪುರಾ ಸುರಾಸುರವರಾ ಪುರಾ
ಅಕ್ಷೋಭಯನ್ ಭೂವಲಯನ್
ಅಕ್ಷೋಭಯನ್ ಭೂವಲಯಂ ಅಕ್ಷೋಭಯನ್ ಭೂವಲಯಂ
ಸೀತಾರ್ಥಂ ವಾನರೇಶ್ವರಾಃ.
ಸೀತಾರ್ಥಂ ವಾನರೇಶ್ವರಾಃ ಸೀತಾರ್ಥಂ ವಾನರೇಶ್ವರಾಃ.
ದುಗ್ಧಾಬ್ಧಿ ಅಂದ್ರೆ ಸಮುದ್ರ, ಕ್ಷೀರ ಸಮುದ್ರ. ವಾನರೇಶ್ವರಾಹ ಕಪಿಗಳಲ್ಲಿ ಹಿರಿಯರಾದ ಎಲ್ಲರೂ ಕೂಡ ಸೀತಾರ್ಥಂ ಸೀತೆಯ ಹುಡುಕಾಟಕ್ಕಾಗಿ ಭೂವಲಯನ್ ಭೂಮಿಯ ಇಡೀ ಮಂಡಲವನ್ನು ಸುರಾಸುರವರಾಹ ಹೇಗೆ ಹಿಂದೆ ಸುರರು ಅಸುರರು ಅಮೃತವನ್ನ ಪಡೆಯುವುದಕ್ಕಾಗಿ ಸಮುದ್ರವನ್ನೇ ಉಲ್ಲೋಲ ಕಲ್ಲೋಲಗೊಳಿಸಿದ್ರೋ ಹಾಗೆ ಭೂವಲಯವನ್ನು ಇವರೆಲ್ಲ ಅಕ್ಷೋಭಯನ್ ಒಂದು ರೀತಿ ಅಲ್ಲಾಡಿಸಿಬಿಟ್ರು. ನಾವು ಸಾಮಾನ್ಯವಾಗಿ ಶಬ್ದವನ್ನು ಬಳಸುವಾಗ ಕನ್ನಡದಲ್ಲಿ ಅಲ್ಲೋಲ ಕಲ್ಲೋಲ ಅಂತೀವಿ. ವಸ್ತುತಃ ಅದರ ಮೂಲ ಶಬ್ದ ಉಲ್ಲೋಲ ಕಲ್ಲೋಲ. ಅಲ್ಲೋಲ ಅನ್ನೋದಕ್ಕೆ ಯಾವ ಅರ್ಥವೂ ಇಲ್ಲ. ಉತು ಲೋಲ ಉಲ್ಲೋಲ, ಅದು ಏರಿಳಿತಗೊಂಡಿತು ಅನ್ನುವ ಅರ್ಥದಲ್ಲಿ ಕ್ಷೋಭಣ ಅನ್ನುವುದನ್ನು ಹೇಳುತ್ತೆ. ಆದ್ರಿಂದಾಗಿ ವಾನರೇಶ್ವರಾಹ ಕಪಿ ಶ್ರೇಷ್ಠಾಹ ಸರ್ವೇಪಿ ಸೀತಾಂ ಅನ್ವೇಷ್ಟುಂ ಸಮಗ್ರಂ ಭೂಮಂಡಲಂ ಕ್ಷುಭಿತಂ ಅಕುರ್ವನ್. ಯಥಾ ಸುರಾಹ ಅಸುರಾಹ ತತ್ರಾಪಿ ಶ್ರೇಷ್ಠಾಹ ಕ್ಷೀರಾಬ್ಧಿಂ ಯಥಾ ಅಮೃತ ಪ್ರಾಪ್ತ್ಯರ್ಥಂ ಮಥನಮಕುರ್ವನ್ ತೇನ ಚ ಕ್ಷೀರಸಮುದ್ರಂ ಕ್ಷುಭಿತಂ ತಥೈವ ಅತ್ರಾಪಿ ಭೂಮಂಡಲಂ ತೈಃ ಕಪಿವರ್ಯೈಃ ಕ್ಷುಭಿತಂ ಕೃತಂ ಇತಿ ಉಚ್ಯತೆ. ಸುಧಾರ್ಥಂ ಸುಧೆಗಾಗಿ, ಹಾಲುಗಡಲನ್ನ ಕಡೆಯುವ ದೇವಗಡನಗಳ, ದೇವ ಮತ್ತು ದೈತ್ಯರ ಗಡನಗಳ ಪ್ರಯತ್ನ ಎಷ್ಟು ಭಯಂಕರವಾಗಿತ್ತೋ ಹಾಗೆಯೇ ಕಪಿವರರೆಲ್ಲರೂ ಕೂಡ ಸೀತೆಯ ಹುಡುಕಾಟಕ್ಕಾಗಿ ಭೂಮಂಡಲವನ್ನೆಲ್ಲ ಸುತ್ತಾಡಿ ಒಂದು ತರ ಧೂಳೆಬ್ಬಿಸಿದ್ರು, ಕ್ಷೋಭಣೆಗೊಳಿಸಿದ್ರು ಅಂತ ಹೇಳ್ತಿದ್ದಾರೆ. ಸುಧಾರ್ಥಂ ಅವ್ಯಯ ಇವ ಅವ್ಯಯ ದುಗ್ಧಾಬ್ಧಿಂ, ದುಗ್ಧಸ್ಯ ಅಬ್ಧಿಹಿ ದುಗ್ಧಾಬ್ಧಿಹಿ ತಂ ದುಗ್ಧಾಬ್ಧಿಂ ದ್ವಿತೀಯ ಏಕ. ಸುರಾಹ ಅಸುರಾಹ ಸುರಾಸುರಾಹ ಸುರಾಸುರೇಶು ವರಾಹ ಸುರಾಸುರ ವರಾಹ ಪುಲ್ಲಿಂಗ ಪ್ರಥಮ ಬಹು. ಸುರರು ಅಸುರರು, ಸುರಾಸುರರಲ್ಲಿ ವರರು ಸುರಾಸುರ ವರರು, ಪುರಾ ಅವ್ಯಯ ಹಿಂದೆ ಅಂತ ಅರ್ಥ. ಅಕ್ಷೋಭಯನ್ ಕ್ಷುಭ ಸಂಚಲನೆ ಅಂತ ಧಾತು, ಅದರ ಲಂಗ್ ಪ್ರಥಮ ಬಹು. ಭೂ ಭೂ ಭುವೋವಲಯಂ ಭೂವಲಯಂ. ದ್ವಿತೀಯ ವಿಭಕ್ತಿ ನಪುಂಸಕಲಿಂಗ ಏಕವಚನಂ. ಸೀತಾರ್ಥಂ ಮತ್ತೆ ಅವ್ಯಯ. ವಾನರೇಶು ಈಶ್ವರಾಹ ವಾನರೇಶ್ವರಾಹ ಪ್ರಥಮ ಬಹು. ಚೈತನ್ಯ ಅವರು ಹೇಳಿ. ಶೈಲಾನುದಹರನ್ ವೀರಾಹ
ಶೈಲಾನುದಹರಾನ್ ವೀರ ಶೈಲಾನುದಹರನ್ ವೀರ.
ಗಂಡಶೈಲಾನಲೋಠಯನ್
ಗಂಡಶೈಲಾನಲೋಠಯನ್ ಗಂಡಶೈಲಾನಲೋಠಯನ್.
ವನಾನ್ಯಧೂನ್ವನ್ವನ್ ವನಾನ್ಯಧೂನ್ವನ್ನಪರೇ
ವನಾನ್ಯಧೂನ್ವನ್ನಪರೆ ವನಾನ್ಯಧೂನ್ವನ್ನಪರೆ.
ಗುಹಾ ಕೇಚಿದ್ ಜಗಾಹಿರೇ.
ಗುಹಾ ಕೇಚಿಜ್ಜಗಾಹಿರೆ ಗುಹಾ ಕೇಚಿಜ್ಜಗಾಹಿರೆ.
ಶೈಲಾನ್ ಉದಹರದ್ವೀರಾಹ ಅಪರೇ, ಇನ್ನು ಕೆಲವರೆಲ್ಲ ಕಪಿವೀರರು ಪರ್ವತಗಳನ್ನೇ ಉದಹರನ್ ಎತ್ತಿ ಬಿಟ್ರಂತೆ. ಅಂದ್ರೆ ಮೇಲ್ಮುಖವಾಗಿ ಅಹರನ್ ಎತ್ತಿದ್ರು ಅಂತ ಅರ್ಥ. ಅಂದ್ರೆ ಬುಡದಲ್ಲಿ ಎಲ್ಲಿಯಾದ್ರೂ ಅಡಗಿ ಕೂತಿದ್ದಾರೋ ರಾಕ್ಷಸರು, ಅಲ್ಲೆಲ್ಲಿಯಾದ್ರೂ ಸೀತೆಯನ್ನು ಅಡಗಿಟ್ಟಿಸಿಟ್ಟಿದ್ದಾರೋ ಅಂತ. ಅಪರೇ ಕೆಲವರು ವೀರರು ಶೈಲಾನ್ ಉದಹರನ್ ಪರ್ವತವನ್ನೇ ಎತ್ತಿದ್ರು. ಇನ್ನು ಕೇಚಿತ್ ಇನ್ನು ಕೆಲವರು ವೀರರು ಬಂಡೆಯಂತಿದ್ದ ದೊಡ್ಡ ಶೈಲವನ್ನ, ಅಂದ್ರೆ ದೊಡ್ಡ ದೊಡ್ಡ ಬಂಡೆ ರೂಪದಲ್ಲೇ ಇದ್ದ ಬೆಟ್ಟವನ್ನ ಅಲೋಠಯನ್ ಭೇದಿಸಿದ್ರು. ಎತ್ತಲಿಕ್ಕಾಗುವುದನ್ನು ಎತ್ತಿದ್ರು, ಎತ್ತಲಿಕ್ಕಾಗದೇ ಇದ್ದಾಗ ಅದನ್ನ ಸೀಳಿ ಪುಡಿ ಮಾಡಿದ್ರು. ಇನ್ನು ಅಪರೆ ಮತ್ತೆ ಕೆಲವರು ಶೈಲಾನ್ ಉದಾಹರನ್ ವೀರಾಹ ಗಂಡ ಶೈಲಾನ್ ಅಲೋಠಯನ್ ವನಾನಿ ಅಧೂನ್ವನ್, ಇನ್ನು ಕೆಲವರು ಕಾಡನ್ನೇ ಜೋರಾಗಿ ನಲುಗಿಸಿದ್ರು. ಅಂದ್ರೆ ಎಲ್ಲಿಯಾದ್ರೂ ಇದ್ರೂ ಅದರ ಕಿರುಚಾಟ ಕೇಳಿ ಅಲ್ಲಿ ಏನೋ ಅಂದ್ರೆ ದನಿಯಿಂದ ಕೆಲವೊಂದು ಸರ್ತಿ ಇನ್ನೂ ಗುಟ್ಟಾದ ಜಾಗ ಎಲ್ಲಿಯಾದ್ರೂ ಇದೆಯೋ ಅಂತ ಗುರುತಿಸ್ಲಿಕ್ಕಾಗುವ ರೀತಿಯಲ್ಲಿ ಜೋರಾಗಿ ಕಂಪಿಸುವಂತೆ ಮಾಡಿದ್ರು ಅಧೂನ್ವನ್. ಇನ್ನು ಕೆಲವರು ಗುಹಾಹ ಜಗಾಹಿರೇ, ಗುಹೆಗಳನ್ನೆಲ್ಲ ಬಹಳ ಒಳಗಿನ ತನಕ ಪ್ರವೇಶಿಸಿದ್ರು. ಪ್ರವೇಶಿಸಿ ಅಲ್ಲಿ ಒಳಗೆ ಕಂಪನೆ ಅಂದ್ರೆ ಅಲ್ಲಾಡಿಸಿದ್ರು, ಅಥವಾ ಅದರಲ್ಲಿ ಸದ್ದು ಮಾಡಿ ಒಳಗೆ ಏನಿದ್ರು ಹೊರಗೆ ಬರಬೇಕು ಆ ರೀತಿಯಲ್ಲಿ ಆಲೋಢನ ಮಾಡಿದ್ರು, ಜಾಲಾಡಿದ್ರು ಅಂತ ಹೇಳ್ತೀವಲ್ಲ ಹಾಗೆ. ಬೆಟ್ಟಗಳನ್ನ ಎತ್ತಿದ್ರು, ಬಂಡೆಗಳನ್ನ ಒಡೆದ್ರು, ಕಾಡುಗಳನ್ನ ನಡುಗಿಸಿದ್ರು, ಗುಹೆಗಳನ್ನ ಹೊಕ್ಕು ಜಾಲಾಡಿದ್ರು. ಎಲ್ಲಿ ನೋಡಿದ್ರು ಸೀತೆ ಸಿಗಲಿಲ್ಲ. ಶೈಲಾನ್ ದ್ವಿತೀಯ ವಿಭಕ್ತಿ ಬಹುವಚನ, ಉದಹರನ್ ಹೃನ್ಹರಣೆ ಲಂಗ್ ಪ್ರಥಮ ಬಹು, ವೀರಾಹ ಪುಲ್ಲಿಂಗ ಪ್ರಥಮ ಬಹು, ಗಂಡ ಶೈಲಾನ್ ದ್ವಿತೀಯ ವಿಭಕ್ತಿ ಬಹುವಚನ. ಗಂಡ ಅಂದ್ರೆ ಅಖಂಡವಾದ ದೊಡ್ಡ ಬಂಡೆ ಅಂತ ಅರ್ಥ. ಅಲೋಠಯನ್ ಲುಠಗತೌ ಅದರ ಲಂಗ್ ಪ್ರಥಮ ಬಹು, ವನಾನಿ ಕಾಡುಗಳನ್ನು ದ್ವಿತೀಯ ಬಹು, ಅಧೂನ್ವನ್ ಧುಂಜು ಕಂಪನೆ ಲಂಗ್ ಪ್ರಥಮ ಬಹು, ಗುಹಾಹ ಪುಲ್ಲಿಂಗ ಸ್ತ್ರೀಲಿಂಗ ಪ್ರಥಮ ಬಹು ಅಥವಾ ದ್ವಿತೀಯ ಬಹು ಗುಹೆಗಳನ್ನು, ಗುಹಾ ಶಬ್ದ ಸ್ತ್ರೀಲಿಂಗ, ಗುಹಾಹ ಗುಹೆಗಳನ್ನು, ಕೇಚಿತ್ ಅವ್ಯಯ, ಜಗಾಹಿರೆ ಗಾಹು ಬಿಲೋಡನೆ ಅಂತ ಧಾತು, ಅದರ ಲಿಟ್ ಪ್ರಥಮ ಬಹು.
ಗುರುರಾಜ. ಮತ್ತಾನ್ ಮತಂಗಜಾನ್ ಸಿಂಹಾನ್
ಮತ್ತಾನ್ ಮತಂಗಜಾನ್ ಸಿಂಹಾನ್ ಮತ್ತಾನ್ ಮತಂಗಜಾನ್ ಸಿಂಹಾನ್
ತರಕ್ಷೂನ್ ರಾಕ್ಷಸಾನಪಿ
ತರಕ್ಷೂನ್ ರಾಕ್ಷಸಾನಪಿ ತರಕ್ಷೂನ್ ರಾಕ್ಷಸಾನಪಿ
ಆದೃತ್ಯ ರಾವಣೋಸೀತಿ
ಆದೃತ್ಯ ರಾವಣೋಸೀತಿ ಆದೃತ್ಯ ರಾವಣೋಸಿ
ಜಘ್ನುಃ ಕೇಚನ ಕೋಪಿನ.
ಜಗ್ನುಃ ಕೇಚನ ಕೋಪಿನ ಜಗ್ನುಃ ಕೇಚನ ಕೋಪಿನ.
ಮತ್ತಾನ್ ಮದಭರಿತವಾದಂತಹ ಆನೆಗಳನ್ನು, ಸಿಂಹಗಳನ್ನು, ಚಿರತೆಗಳನ್ನು, ರಾಕ್ಷಸರನ್ನು ಬೆನ್ನಟ್ಟಿ ಬೆನ್ನಟ್ಟಿ ಓಡಾಡುತ್ತಾ ಅದರಲ್ಲಿ ರಾಕ್ಷಸರನ್ನು ಕಂಡಾಗಲಂತೂ ನೀನೇ ರಾವಣ, ನೀನೇ ರಾವಣ ಇರಬೇಕು ಅಂತ ಹೇಳಿ ಹೇಳಿ ಕೋಪದಿಂದ ಕೂಡಿದವರಾಗಿ ಹೊಡೆದು ಉರುಳಿಸ್ತಾ ಇದ್ರು. ಕೋಪಿನಃ ಕೇಚನ ಕಪಯಃ ಮತ್ತಾನ್ ಮತಂಗಜಾನ್, ಮದಭರಿತವಾಗಿ ಅವುಗಳು ಸ್ವಲ್ಪ ಕಿರಿಕಿರಿ ಮಾಡಿದರೆ ಅವುಗಳನ್ನು ಹೊಡೆದು ಬಿಡ್ತಿದ್ರು. ಆನೆಗಳನ್ನು, ಸಿಂಹಗಳನ್ನು, ಚಿರತೆಗಳನ್ನು, ಹುಲಿಗಳನ್ನು, ಕೊನೆಗೆ ರಾಕ್ಷಸರನ್ನು ಕೂಡ ಸಿಕ್ಕಲ್ಲಿ ಸಿಕ್ಕಲ್ಲಿ ನೀನೇ ರಾವಣ ಇದ್ದಿ, ನೀನೇ ರಾವಣನಾಗಿ ತೊಂದರೆ ಕೊಡ್ತಾ ಇದ್ದಿ. ಅವರಿಗೆ ಎಲ್ಲಿ ನೋಡಿದ್ರು ರಾವಣ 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 ಅಂತ ಜಪ ಮಾಡಿ ಕಂಡವರೆಲ್ಲ ರಾವಣನಾಗಿ ಕಾಣ್ತಾ ಇದ್ರು. ಹಾಗಾಗಿ ಅವರನ್ನ ಜಗ್ನುಹು ಹೊಡೆದ್ರು ಅಂತ ಅರ್ಥ. ಕೆಲವು ಕಡೆ ಕೋಪದಿಂದ ರಾಕ್ಷಸರನ್ನೆಲ್ಲ ಕೊಂದ್ರು ಅಂತಾನೆ ಅರ್ಥ. ಮತ್ತಾನ್ ದ್ವಿತೀಯ ಬಹು, ಮತಂಗಜಾನ್ ದ್ವಿತೀಯ ಬಹು, ಸಿಂಹಾನ್ ತರಕ್ಷೂನ್ ರಾಕ್ಷಸಾನ್ ಎಲ್ಲವೂ ದ್ವಿತೀಯ ಬಹು. ಅಪಿ ಅವ್ಯಯ ಆದೃತ್ಯ ಅವರ ಬೆನ್ನಟ್ಟಿ ಲ್ಯಪ್ರತ್ಯಯಾಂತಮವ್ಯಯಂ ಧ್ರುಗತೌ. ರಾವಣ ಪುಲ್ಲಿಂಗ ಪ್ರಥಮ ಏಕವಚನ, ಅಸಿ ಲಟ್ ಮಧ್ಯಮ ಏಕ ಇತಿ ಅವ್ಯಯ. ಜಘ್ನುಃ ಜಘಾನ ಜಘ್ನತುಃ ಜಘ್ನುಃ ಅನಹಿಂಸಾಗತ್ಯೋ ಲಿಟ್ ಪ್ರಥಮ ಬಹು. ಕೇಚನ ಅವ್ಯಯ. ಕೋಪಿನಃ ಕೋಪಃ ಅಸ್ಯಾ ಕೋಪಃ ಏಷಾಂ ಅಸ್ತಿ ಇತಿ ಕೋಪಿನಃ ಪುಲ್ಲಿಂಗ ಪ್ರಥಮ ಬಹು. ಅಲ್ಲಿಗೆ 70 ಶ್ಲೋಕಗಳು ಮುಕ್ತಾಯಗೊಂಡವು. ಇನ್ನು ಕೆಲವು ಮುಗಿದ್ರೆ 7ನೆಯ ಸರ್ಗ ಮುಕ್ತಾಯಗೊಳ್ಳುತ್ತೆ. ಓ ಇಲ್ಲ, ಇದು ಸ್ವಲ್ಪ ಜಾಸ್ತಿನೇ ಇದೆ. ಅದಾದ್ಮೇಲೆ ಇನ್ನು ಒಂದು ಸರ್ಗ ಇಲ್ಲಿದೆ. ಅಲ್ಲಿಗೆ ನಾವು ಕಿಷ್ಕಿಂಧಾಕಾಂಡದ ಪರಿಚಯವನ್ನು ಯಥಾಶಕ್ತಿ ಶ್ಲೋಕದಿಂದ ಶ್ಲೋಕಕ್ಕೆ ಮಾಡಿಕೊಂಡಂತಾಗತ್ತೆ. ಮತ್ತು ಉಳಿದದ್ದನ್ನು ಇನ್ನು 3 ಕಾಂಡಗಳು ಉಳಿತಾವೆ. ಇಲ್ಲಿಗೆ 4ನೇ ಕಾಂಡ ಮುಗಿಯುತ್ತೆ.
ನೋಡೋಣ ಮುಂದಿನ ಪರಿಚಯ ಹೇಗಾಗತ್ತೆ ಅಂತ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು.